ಎಲ್ಲರಿಗೂ ನಮಸ್ಕಾರ. ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಡಿಸಿ ಗಂಗಾಧರ್ ಗೌಡ್ರು ಅವಿರೋಧ ಆಯ್ಕೆ. ಬೆಂಗಳೂರು ಉತ್ತರ ತಾಲೂಕಿನ ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಡೊಂಬರಹಳ್ಳಿ ಡಿಸಿ ಗಂಗಾಧರ್ ಗೌಡ್ರು ಮತ್ತು ಉಪಾಧ್ಯಕ್ಷರಾಗಿ ಕೆಂಪಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಡಿಸಿ ಗಂಗಾಧರ್ ಗೌಡ್ರು ಮತ್ತು ಕೆಂಪಮ್ಮ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಡಿಸಿ ಗಂಗಾಧರ್ ಗೌಡ್ರು ಮಾತನಾಡಿ, ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ರೈತ ಸ್ನೇಹಿಯಾಗಿ ಕೆಲಸ ಮಾಡುತ್ತಿದ್ದು, ಪಕ್ಷಾತೀತವಾಗಿ ಜನರ ಸೇವೆ ಮಾಡುವ ಮೂಲಕ ಮಾದರಿ ಸಂಘವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಪಡೆದು ಕೆಲಸ ಮಾಡಲಾಗುವುದು. ಪ್ರಾಮಾಣಿಕ ಪ್ರಯತ್ನ ಮಾಡಿ ನಿಷ್ಕಲ್ಮಶವಾಗಿ ಬ್ಯಾಂಕಿನ ಕಾರ್ಯಚಟುವಟಿಕೆಗಳನ್ನು ಪ್ರಾಮಾಣಿಕವಾಗಿ ನಡೆಸಿಕೊಂಡು ಹೋಗಲು ಪ್ರಯತ್ನ ಮಾಡುತ್ತೇನೆ. ಹಾಗೆ ಎಲ್ಲಾ ನಿರ್ದೇಶಕರುಗಳಿಗೂ ಮತ್ತು ಹಿರಿಯ ನಿರ್ದೇಶಕರುಗಳಿಗೆ ನನ್ನ ಮೇಲೆ ವಿಶ್ವಾಸವಿಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಎಂದು ಹೇಳಿದರು.
ಏನಿಲ್ಲ, ಖುಷಿ ಆಗುತ್ತೆ. ಎಲ್ಲರೂ ಪಕ್ಷಾತೀತವಾಗಿ ಹಿರಿಯರೆಲ್ಲ ಸೇರಿ ನನ್ನನ್ನು ಇವತ್ತು ಈ ಒಂದು ಸಹಕಾರ ಸಂಘಕ್ಕೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ನಿಷ್ಕಲ್ಮಶವಾಗಿ ಏನೋ ಒಂದು ಕುಂದು ಇದಿಲ್ದಂಗೆ ಆ ಒಂದು ಬ್ಯಾಂಕಿನ ಕಾರ್ಯಚಟುವಟಿಕೆಗಳನ್ನ ನಡೆಸ್ಕೊಂಡು ಹೋಗೋಕೆ ಆದಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಎಲ್ಲ ನಮ್ಮ ಎಲ್ಲ ನಿರ್ದೇಶಕರುಗಳಿಗೂ, ನಮ್ಮ ಹಿರಿಯ ನಿರ್ದೇಶಕರುಗಳಿಗೂ ನನ್ನ ಮೇಲೆ ಇಷ್ಟು ಇದನ್ನಿಟ್ಟು ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಎಲ್ಲ ನಿರ್ದೇಶಕರುಗಳಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯೋಜನೆ ಅಂತೇನಿಲ್ಲ, ಸಹಕಾರ ಅಂದ್ರೆ ಗೊತ್ತಿರ್ಬೋದು ನಿಮಗೆ, ಹೊಸ ಯೋಜನೆಗಳನ್ನೇನು ಇಂಪ್ಲೀಟ್ ಮಾಡೋಕ್ಕಾಗಲ್ಲ. ಅಲ್ಲಿರೋ ಸಿಸ್ಟಮಲ್ಲಿ ಒಂದು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡ್ಸ್ಕೊಂಡು ಹೋಗ್ತೀವಿ.
ಏನಿಲ್ಲ, ಇವತ್ತು ನಮ್ಮ ಪಕ್ಷದಿಂದ ನಮ್ಮ ನನ್ನ ಸ್ನೇಹಿತನಾದಂಥ ಗಂಗಾಧರ್ ಗೌಡರು ಆಯ್ಕೆಯಾಗಿದ್ದಾರೆ. ಬಟ್ ಏನಂತಂದರೆ ಅವಿರೋಧವಾಗಿ ಎಲ್ಲ ಪಕ್ಷಾತೀತವಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಸ್ನೇಹಿತ ಇವತ್ತೇನು ಅವನು ಕಾರ್ಯಗಳನ್ನ ಮಾಡ್ಕೊಂಬರ್ತಾ ಇದ್ನೋ, ಬಡವರಿಗೆ ಸಹಕಾರ ನೀಡ್ಕೊಂಬರ್ತಾ ಇದ್ನೋ, ಹಂಗೆ ರೈತಾಪಿ ವರ್ಗದವ್ರಿಗೆ ಸರ್ಕಾರದಿಂದ ಏನೇನು ಸವಲತ್ತುಗಳನ್ನ ದೊರಕುತ್ತೋ ಅದನ್ನೆಲ್ಲ ಕೊಡಿಸ್ತಾನೆ ಅಂತ ಒಂದು ಆಶಾಭಾವನೆ ಇದೆ. ಆಮೇಲೆ ಎಲ್ಲ ನನ್ನ ನಿರ್ದೇಶಕರಿಗೂ ಮತ್ತು ಇವತ್ತು ಏನು ನಮ್ಮ ಶೇರ್ ಹೋಲ್ಡರ್ ಇದ್ರು ಆಯ್ಕೆ ಮಾಡಿರೋದಂತ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀವಿ. ಇವತ್ತು ನಮ್ಮ ಒಮ್ಮತ್ತಿಂದ ನಮ್ಮ ಡಿ ಸಿ ಗೌಡ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿರೋದಕ್ಕೆ ಮತ್ತೆ ನಮ್ಮ ಕೆಂಪಮ್ಮನವ್ರನ್ನ ಉಪಾಧ್ಯಕ್ಷರು ಮಾಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದನ ತಿಳಿಸ್ತೀನಿ.
ಚೆನ್ನಾಗಿ ಅಬ್ಸರ್ವ್ ಮಾಡೋಣ, ಎಲ್ಲ ಅದೇ ಹೇಳ್ತಾರೆ.